ಸುದ್ದಿಗಾರರಿಗೆ ಪಡ್ಕೊಳ್ತಾರೆ ಕಾದ್ನೋಡೋಣ. ಆ ಮುಂದಿನ ತಯಾರಿಯಲ್ಲಿ ಇರ್ಲಿಕ್ಕೆ ನಾನು ಕರೆಯನ್ನು ಕೊಡ್ತಾ ಇದ್ದೇನೆ. SP brothers Kanchur versus ತುಳಸಿ ತಂಡದ ಆಟಗಾರರ ಗಮನಕ್ಕೆ ಕರೆಯನ್ನು ಕೊಡ್ತಾ ಇದ್ದೇನೆ. ಆದಷ್ಟು ಬೇಗನೆ ಬರಬೇಕು. ತುಳಸಿ ತಂಡದ ನಾಯಕರಿಗೆ ಮತ್ತು ಕೌಚೂರು ತಂಡದ ನಾಯಕರಿಗೆ ಕರೆಯನ್ನು ನೀಡ್ತಾ ಇದ್ದೇನೆ, ಬೇಗ ಬರಬೇಕು. ಕರ್ಜಗಿ ಕನ್ನಡಿಗರ ಅಂಕಣದಲ್ಲಿ, ಗುಡ್ಡಾಪುರ ಅಂಕಣದ ಮೇಲೆ ತನ್ನ ಸವಾರಿಯನ್ನು ಮಾಡ್ತಾ ಇದ್ದಾನೆ. ಅವನ ಸವಾರಿಯಲ್ಲಿ ಎಷ್ಟು ಅಂಕವನ್ನು ಪಡ್ಕೊಂಡು ಹೋಗ್ತಾನೆ ನೋಡೋಣ. ಆ ಪ್ರಥಮ ದಾಳಿಯಲ್ಲಿ ಜಂಪ್ ರೈಡ್ ಮುಖೇನ ಯಾವುದೇ ಅಂಕಗಳಿಲ್ಲ. ಗುಡ್ಡಾಪುರ ತಂಡದ ಆಟಗಾರ ಎದೆ ಕೆಸೆತೆಯ ಅತಿ ವೇಗನಾಗಿ ಒಂದು ಶೂಗಳ ಸ್ಪರ್ಶದಿಂದ ಅಂಕವನ್ನು ಪಡೆದುಕೊಂಡು ಹೋಗ್ತಾ ಇದ್ದಾನೆ. ಪಾಯಿಂಟ್ ಗುಡ್ಡಾಪುರ ತಂಡಕ್ಕೆ ಸೇರ್ಪಡೆ. ಕರ್ಜಗಿ ಕನ್ನಡಿಗರ ಆ 00 ಜೆರ್ಸಿಯನ್ನು ತೊಟ್ಟಿರುವಂತಹ ಆಟಗಾರ ಆ ಬೋನಸ್ ಒಂದೊಂದು ಅಂಕದೊಂದಿಗೆ ಖಾತೆ ಪ್ರಾರಂಭ ಮಾಡ್ತಾ ಇದೆ. ಆ ಪ್ರಥಮ ಹಂತದಲ್ಲಿ ಒಂದು ಏಕಮುಖವಾಗಿ ಪಂದ್ಯ ಸಾಗ್ತಾ ಇದೆ. ಇಲ್ಲಿ 1-1 ಅಂಕವನ್ನು ಗಳಿಸಿಕೊಂಡು ಅದ್ಭುತವಾದ ಒಂದು ಇಲ್ಲಿ 08ರ ಆಟಗಾರ ದಾಳಿಯನ್ನು ನಡೆಸುತ್ತಾನೆ. ಈ ಬಾರಿ ಯಶಸ್ವಿಯಾಗಿರ್ತಕ್ಕಂಥ ಒಂದು ಟ್ಯಾಕಲ್ ಆಗ್ತಾ ಇದೆ ಇಲ್ಲಿ. No argue please player, ಮಾತಾಡಬೇಡಿ. 1 ಇನ್ ಫೇವರ್ ಗುಡ್ನಾಪುರ, 2 ಅಂಕದ ಮುನ್ನಡೆಯಲ್ಲಿ ಸಾಗ್ತಾ ಇದೆ ಇಲ್ಲಿ. 3-1 ಅಂಕದೊಂದಿಗೆ ಕರ್ಜಗಿ ಕನ್ನಡಿಗರ ದಾಳಿಕಾರನಿಂದ ದಾಳಿ. ಆದರ್ಶ್ ಅವರ ಒಂದು ಆಕರ್ಷಕವಾಗಿರ್ತಕ್ಕಂಥ ಒಂದು ದಾಳಿ ಮಾಡಿದ್ರು, ಆದ್ರೆ ಎಂಟು ರೈಟ್. ಆ ಮುಂದಿನ ಪಂದ್ಯಕ್ಕಾಗಿ ತುಳಸಿ ವರ್ಸಸ್ ಕೌಚೂರು ತಂಡದ ಕ್ಯಾಪ್ಟನ್ ಟಾಸ್ ಮಾಡ್ಕೊಂಡೋಗಿ. ಕರ್ಜಗಿ ಕನ್ನಡಿಗರ ಅಂಕಣದ ಮೇಲೆ ಕೇವಲ 4 ಜನರು ಮಾತ್ರ ಇದ್ದಾರೆ. ಆ 4 ಜನರ ಒಂದು ಮಧ್ಯದಲ್ಲಿ ದಾಳಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರೆ. ಥರ್ಡ್ 08ರ ಆಟಗಾರ, ಗುಡ್ನಾಪುರ ಮೂಲದ ಆಟಗಾರ, ಸಾಕಷ್ಟು ಪಂದ್ಯವನ್ನು ಆಡಿದಂತ ಅನುಭವವನ್ನು ಹೊಂದಿರುವಂತಹ ಆಟಗಾರ. 3-1 ಇನ್ ಫೇವರ್ ಆಫ್ ಗುಡ್ನಾಪುರ. ಅಂಕಗಳ ಅಷ್ಟಕ್ಕೆ ಸ್ಥಗಿತಗೊಂಡಿದ್ದಾವೆ. ನೋಡೋಣ, 7 ಜನರ ಮಧ್ಯೆ ಒಂದು ಭದ್ರಕೋಟೆ ಮೇಲೆ ತನ್ನ ಸವಾರಿಯನ್ನು ಮಾಡ್ತಾ ಇದ್ದಾನೆ. ಆ ಭದ್ರಕೋಟೆ ಮೇಲೆ ಸವಾರಿ ಮಾಡಿ ಅಂಕಗಳು ಎಷ್ಟು ನೋಡೋಣ. ಉತ್ತಮವಾಗಿರ್ತಕ್ಕಂಥ ಒಂದು ನಿರ್ಣಯ ಬರ್ತಾ ಇದೆ, ನೋಡೋಣ. ಕರ್ಜಗಿ ಕನ್ನಡಿಗರ ದಾಳಿಕಾರರಿಂದ ಉತ್ತಮ 1 2 3 ಸೂಪರ್.
ಕರ್ಜಗಿ ಕನ್ನಡಿಗರ ತಂಡಕ್ಕೆ ಸೇರ್ಪಡೆಗೊಂಡಿದ್ದಾರೆ ಕರ್ಜಗಿ ಕನ್ನಡಿಗರು. ಮುಂದಿನ ಪಂದ್ಯಕ್ಕಾಗಿ ಕವಚೂರು ವರ್ಸಸ್ ತುಳಸಿ ತಂಡದ ಆಟಗಾರರು ಆದಷ್ಟು ಬೇಗನೆ ಬರಬೇಕು. ತಂಡವರ ಮತ್ತೆ ದಾಳಿ, 7 ಜನರ ಮಧ್ಯೆ ದಾಳಿ, ವೇಗದ ದಾಳಿಕಾರ ಮಧ್ಯ ವಿಭಾಗದಲ್ಲಿ ಟಚ್ ಮಾಡ್ತಾರಂತ ನೋಡ್ತಾ ಇದ್ದೇವೆ. ನೋಡೋಣ, ತೀರ್ಪುಗಾರರ ಸೂಚನೆ ಕಾಯಲೇಬೇಕಂತ. ಪಾಯಿಂಟ್ ಗುಡ್ನಾಪುರ ತಂಡಕ್ಕೆ. ಇದರೊಂದಿಗೆ 4-4ರ ಸಮಬಲದತ್ತ ಪಂದ್ಯ ಸಾಗ್ತಾ ಇದೆ. 4-4, ಯಾವುದೇ ಏರುಪೇರಿಲ್ಲದೆ ಒಂದು ಏಕಾಮುಖವಾಗಿ ಪಂದ್ಯ ಸಾಗ್ತಾ ಇದೆ. ಎರಡು ಬಲಿಷ್ಠ ತಂಡಗಳು, ರೋಚಕದತ್ತ ಪಂದ್ಯ ಸಾಗ್ತಾ ಇದೆ. 4-4 ಅಂಕಗಳೊಂದಿಗೆ ಗಳಿಸಿಕೊಂಡು ಮತ್ತೆ ತರುಣ್ ಒಬ್ಬ ಅನುಭವಿ ಆಟಗಾರ ಜವಾಬ್ದಾರಿಯನ್ನು ಹೊತ್ತುಕೊಂಡು ತಂಡವನ್ನು ಮುನ್ನಡೆಸ್ತಾ ಇದ್ದಾನೆ. 4-4. ಬಲಿಷ್ಠ ತಂಡಗಳಲ್ಲಿ ಯಾವ ತಂಡಕ್ಕೆ ಹಿನ್ನಡೆ ಆಗತ್ತೆ ನೋಡೋಣ. ಇಲ್ಲಿ ಪ್ರಥಮ ಸುತ್ತು ನಡೀತಾ ಇದೆ. ಇಲ್ಲಿ ಯಾವುದೇ ಏರುಪೇರು ಇಲ್ಲದೆ ಯಾವುದೇ ಇದರೊಂದಿಗೆ ಪ್ರಥಮ ಸುತ್ತು ಮುಕ್ತಾಯಗೊಂಡಿದೆ. ಪ್ರಥಮ ಸುತ್ತಿನ ಮುಕ್ತಾಯಕ್ಕೆ ಅಂಕಗಳ ಬಲಬಲ ಯಾವುದೇ ಏರುಪೇರು ಇಲ್ಲದೆ ಒಂದು 4-4 ಅಂಕಗಳನ್ನು ಹಂಚಿಕೊಂಡು ಒಂದು ಆತ್ಮವಿಶ್ವಾಸದೊಂದಿಗೆ ಅಂಕಗಳನ್ನು ಬದಲಾವಣೆ ಮಾಡಿಕೊಂಡಿದ್ದಾರೆ, ಯಾವುದೇ ಏರುಪೇರು ಇಲ್ಲದೆ. ಆ ಮುಂದಿನ ಪಂದ್ಯಕ್ಕಾಗಿ ಕವಚೂರು ವರ್ಸಸ್ ಶ್ರೀ ತುಳಸಿ ತಂಡದ ಆಟಗಾರರು. ಶ್ರೀ ತುಳಸಿ ವರ್ಸಸ್ ನಿಮಗೆ ಸಾಕಷ್ಟು ಕರೆಯನ್ನು ನೀಡುತ್ತಾ ಇದ್ದೇನೆ. ನಮ್ಮ ಕರೆಗೆ ನೀವು ಯಾವುದೇ ರೀತಿಯಲ್ಲಿ ಸ್ಪಂದಿಸದ ತಾವು ಯಾರು ಇಲ್ಲಿ ಕಾಣ್ತಾ ಇಲ್ಲ ಆಟಗಾರರೇ, ಆದಷ್ಟು ಬೇಗ ಬರಬೇಕು. ಈ ಒಂದು ಟೂರ್ನಮೆಂಟಿನ ಮೊದಲನೇ ಸುತ್ತಿನ ಕೊನೆಯ ಪಂದ್ಯಕ್ಕಾಗಿ ನಿಮಗೆ ಆಹ್ವಾನ ಮಾಡ್ತಾ ಇದ್ದೇನೆ. ಆದಷ್ಟು ಬೇಗನೆ ಬಂದು ಟಾಸ್ ಮಾಡ್ಕೊಂಡು ಹೋಗಿ. ಇನ್ನೇನು ಕೆಲವು ನಿಮ್ಮ ಪಂದ್ಯ ಮುಗಿದ ನಂತರ ಇನ್ನು ದ್ವಿತೀಯ ಇನ್ನಿಂಗ್ಸ್ಗೆ ಕಮಿಟಿಯವರು ಆಯೋಜನೆ ಮಾಡಬೇಕು, ಘೋಷಣೆ ಮಾಡಬೇಕು. 4-4, 4-4ರ ನಡುವೆ ಒಂದು ಅದ್ಭುತವಾದ ಒಂದು ಡಬಲ್ ಆಂಗಲ್ ರೈಟ್ ಕಾರ್ನರ್ ವಿಭಾಗದಲ್ಲಿ ಒಂದು ಚಾಕ ಚಾಕತೆಯ ಒಂದು ಹಿಡಿತವನ್ನು ನೋಡ್ತಾ ಇದ್ದೇವೆ. ಆ ಪಾಯಿಂಟ್ ಆ ಗುಡ್ನಾಪುರ ತಂಡಕ್ಕೆ 5-4ರ ನಡುವೆ. 5-4ರ ನಡುವೆ ಮತ್ತೆ ತರುಣ್ ತನ್ನ ಸರಕದಲ್ಲಿ ತನ್ನ ವೇಗದಲ್ಲಿ ಎಷ್ಟು ಅಂಕ ತರ್ತೇ ನೋಡೋಣ. ಅಂಕಕ್ಕಾಗಿ ಸೂಚನೆ. Time out sir, time out ನೋಡಿ.
ಪಾಯಿಂಟ್ ಗುಡ್ನಾಪುರ ತಂಡಕ್ಕೆ. 6-4ರ ನಡುವೆಯಲ್ಲಿ ಪಂದ್ಯ ಮತ್ತೆ ಸಾಗ್ತದೆ. ಆದರ್ಶ್ 20ನೇ ಅಂಕಿಯನ್ನು ತೊಟ್ಟಿರುವಂತಹ ಆಟಗಾರ 2-0 ಎದಿಂಕೆ
ಶ್ರೀ ತುಳಸಿ ತಂಡದ ನಾಯಕ ಆದಷ್ಟು ಬೇಗನೆ ಅಂಕಣಕ್ಕೆ
ಬೋನಸ್ ಕರ್ಜಗಿ ಕನ್ನಡಿಗರಿಗೆ.
ಅಂಕಣದತ್ತ ನಾಣ್ಯ ಚಿಮಿಕೆಗೆ ಬರಬೇಕು. ಶ್ರೀ ತುಳಸಿ ನಾಯಕ, ಇದು ನಿಮಗಿದು ಕೊನೆಯ ಕರೆ.
5-4 ಬೋನಸ್ ರೂಪದಲ್ಲಿ ಒಂದು ಅಂಕ. 5-7 5-7 5-7. ಎರಡು ಬಲಿಷ್ಠ ತಂಡಗಳ ಮಧ್ಯೆ ಒಂದು ರೋಮಾಂಚಕಾರಿಯಾಗಿರ್ತಕ್ಕಂಥ ಪಂದ್ಯ ಕಂಡು ಬರ್ತಾ ಇದೆ. ಮಂಡ್ಯ ವಿಭಾಗದಲ್ಲಿ ಒಂದು ಬೇಡವಾದ ಹಿಡಿತಕ್ಕೆ ಕೈ ಹಾಕಲಿಕ್ಕೆ ಪ್ರಯತ್ನ ಮಾಡಿ ಅಂಕವನ್ನು ದಾಳಿಕಾರನಿಗೆ ನೀಡಿದ್ದಾರೆ. 6-7. 7 ಗುಡ್ನಾಪುರ, 6 ಕರ್ಜಗಿ ಕನ್ನಡಿಗರು. 7-6ರ ನಡುವೆ ಮತ್ತೆ ವೇಗದ ದಾಳಿಕಾರ. ಈ ವೇಗದಲ್ಲಿ ಎಷ್ಟು ಅಂಕವನ್ನು ಡಿಫೆನ್ಸ್ ವಿಭಾಗದಲ್ಲಿ ಕೊಂಚ ಗಲಿಬಿಲಿ ಮಾಡ್ತಾ ಇದ್ದಾರೆ ಇಲ್ಲಿ. ಈ ಬಾರಿ ಅಭ್ಯರ್ಥಿ ಅಂತಿಮ 7-7 7-7 ಮತ್ತೆ ಏಕರೂಪದಲ್ಲಿ ಪಂದ್ಯ ಸಾಗ್ತಾ ಇದೆ. ಈ ಪಾಯಿಂಟ್ ಕರ್ಜಗಿ ಕನ್ನಡಿಗರ ತಂಡಕ್ಕೆ. ಅಣ್ಣ ದೀಪ ಮುಂದಿನ ಪಂದ್ಯಕ್ಕಾಗಿ SP brothers ಕೌಚ ಈ ಬಾರಿ ಮತ್ತೆ ಬೇಡವಾದ ಹಿಡಿತಕ್ಕೆ ಕೈ ಹಾಕಿ 2 ಪಾಯಿಂಟ್ ಗುಡ್ನಾಪುರ ತಂಡಕ್ಕೆ ಸೇರ್ಪಡೆ ಮಾಡಿಕೊಂಡಿದ್ದಾರೆ. 9-8, ಒಂದು ಅಂಕದ ಮುನ್ನಡೆ ಗುಡ್ನಾಪುರ ತಂಡ. ಉತ್ತಮವಾಗಿರ್ತಕ್ಕಂಥ ಮತ್ತೊಮ್ಮೆ ಏರುಪೇರು ಆಗ್ತಾ ಇದೆ ಇಲ್ಲಿ.
ಶ್ರೀ ತುಳಸಿ ತಂಡದ ನಾಯಕ ನಿಮಗಿದು ಅಂತಿಮ ಕರೆ.
ಪಾಯಿಂಟ್ ಕರ್ಜಗಿ ಕನ್ನಡಿಗರ ತಂಡಕ್ಕೆ. 10-9, ಒಂದು ಅಂಕದ ಮುನ್ನಡೆಯಲ್ಲಿ
ಶ್ರೀ ತುಳಸಿ ತಂಡದ ನಾಯಕ ಆದಷ್ಟು ಬೇಗನೆ ನಾಣ್ಯ ಚಿಮಿಕೆಗೆ ಬರಬೇಕು.
ಕರ್ಜಗಿ ಕನ್ನಡಿಗರು. 10-9 ಗುಡ್ನಾಪುರ, ಒಂದು ಅಂಕದ ಲೀಡಿಂಗ್ ನಲ್ಲಿ ಕರ್ಜಗಿ ಕನ್ನಡಿಗರು. ನೋಡೋಣ ಈ ಒಂದು ಯಾವ ರೀತಿ ತಿರುವನ್ನು ಪಡೆದುತ್ತೆ ನೋಡೋಣ. ಈ ಒಂದು ದಾಳಿ ಒಂದು ಮಹತ್ವದ ದಾಳಿ. ಈ ಮಹತ್ವದ ದಾಳಿಯಲ್ಲಿ ಅದ್ಭುತವಾದ ಒಬ್ಬ ಅನುಭವಿ ಆಟಗಾರರನ್ನು ಮತ್ತೆ ಹಾಕೊಂಡು ಮತ್ತೊಮ್ಮೆ ಅಂಕವನ್ನು ಪಡ್ಕೊಳ್ತಾ ಇದ್ದಾರೆ. 11-9, 11-9, 9. ಸೂಪರ್ ಟ್ಯಾಕಲ್ ಈ ಆಟಗಾರರು ಬಂಧಿಸಿದ್ರೆ ಮತ್ತೆ ಪಂದ್ಯ ಟೈ ಆಗುವಂತ ಲಕ್ಷಣಗಳು ಕಂಡು ಬರ್ಬೋದು.
ಸ್ಕೋರ್ ಸಮಬಲ ಅಂತ ತೆಗೆದುಕೊಂಡು ಹೋಗಬಹುದು. ಆದ್ರೆ ಸಮಯವನ್ನು ವ್ಯರ್ಥ ಮಾಡ್ತಾ ಇದ್ದಾನೆ. 11-9, ಕೇವಲ ಒಂದು ನಿಮಿಷ, ಇನ್ನು ಕೂಡ ಕಾಲಾವಕಾಶ ಇದೆ. ಕರ್ಜಗಿ ಕನ್ನಡಿಗರ, ನೀವು ಸುಮ್ಮನೆ ಆಡಿದ್ರೆ ಸರಿ, ಇಲ್ಲಾಂದ್ರೆ ಅಲ್ಲಿ ಹೇಳ್ತಿದ್ರೆ ಟೆಕ್ನಿಕಲ್ ಪಾಯಿಂಟ್ ನೀಡ್ತಾ ಇದ್ದೇವೆ ಅಂತ ಮಾತು ಜಾಸ್ತಿ ಆಗ್ತದೆ. ಶಿಸ್ತು ಕಾಪಾಡ್ಕೊಳ್ಳಿ. 11-9. ಈ ಬಾರಿ ಮತ್ತೊಮ್ಮೆ ಹಿಡಿತ ಗರ್ಜಿಸ್ತಾ ಇದ್ದಾರೆ. ಕರ್ಜಗಿ ಕನ್ನಡಿಗರ ಒಂದು ಗರ್ಜನೆಗೆ ಅಂಕವನ್ನು ಮತ್ತೆ ತಮ್ಮ ತೆಕ್ಕೆಗೆ ಹಾಕಿದ್ದಾರೆ. 12-9, 3 ಅಂಕದ ಮುಂಚೂಣಿಯಲ್ಲಿ ತಂಡ. ಮತ್ತೆ ಸೂಪರ್ ಟ್ಯಾಕಲ್. ಮುಂದಿನ ಪಂದ್ಯಕ್ಕಾಗಿ SP brothers Kavachur ವಿರುದ್ಧವಾಗಿರುವಂತಹ ತಂಡ, ತುಳಸಿ ತಂಡದ ಆಟಗಾರರು ಕಟ್ಟಕಡೆಯ ಮೊದಲನೇ ಲೀಗಿನ ಪಂದ್ಯಕ್ಕಾಗಿ ನಿಮಗೆ ಆಹ್ವಾನ ಮಾಡ್ತಾ ಇದ್ದಾರೆ. ನಮ್ಮ ಆಹ್ವಾನಕ್ಕೆ ನಿಮ್ಮ ಆಗಮನ ಇರಬೇಕು. 12-9 ಸ್ಕೋರ್. ಇನ್ ಫೇವರ್ ಆಫ್ ಕರ್ಜಗಿ ಕನ್ನಡಿಗರು, 3 ಅಂಕದ ಮುನ್ನಡೆಯಲ್ಲಿ. ಇದರೊಂದಿಗೆ ಪಂದ್ಯ ಮುಕ್ತಾಯಗೊಂಡಿದೆ. ಅಂತಿಮ ಹಂತದಲ್ಲಿ ಕರ್ಜಗಿ ಕನ್ನಡಿಗರು ಗರ್ಜಿಸಿ ವಿಜಯದ ಮಾಲೆಯನ್ನು ತಮ್ಮ ತೋಳಿಗೆ ಹಾಕಿದ್ದು ಮುಂದಿನ ಸುತ್ತಿಗೆ ಅರ್ಹತೆ ಪಡ್ಕೊಂಡ್ರೆ ಗುಡ್ನಾಪುರ ತಂಡದ ಆಟಗಾರರಿಗೆ ಅಭಿನಂದನೆ ಕೂಡ ಸಲ್ಲಿಸ್ತಾ ಇದ್ದಾರೆ. ಈಗ ಅಂಕಣಕ್ಕೆ ಬರುವಂತ.